ಪಾಷ ತಯಾರು ಮಾಡಿ ನೋಡಿರಿ. ಗೋಧಿನ ರಾತ್ರಿನೇ ನೆನೆ ಇಡ್ಬೇಕು ರೀ. ಮುಂಜಾನೆ ಸ್ವಚ್ಛ ತೊಳೆದು ಮಿಕ್ಸರ್ನ್ಯಾಗ ಸಣ್ಣ ರುಬ್ಬೇಕು ರೀ. ಅದ್ರ ಹಾಲು ತಕ್ಕೋಬೇಕು ರೀ. ತಕ್ಕೊಂಡು ಇದಕ್ಕೆ ಬೆಲ್ಲ ಹಾಕಿ ಕುದ್ಸಕ್ಕೆ ಇಟ್ಬಿಡೋದು ನೋಡಿರಿ. ಇದ್ರಾಗ ಏಲಕ್ಕಿ ಪುಡಿನೂ ಹಾಕೀನಿ ರೀ. ಈಗ ಮಸ್ತ್ ಆಗೈತೆ ನೋಡಿರಿ ಪಾಷ. ಇದಕ್ಕೆ ಹಾಲು ಹಾಕ್ಕೊಂಡು ಎಷ್ಟು ಬೇಕಷ್ಟು ಹಾಲು ಹಾಕ್ಕೋರಿ, ಚಲೋ ತುಪ್ಪ ಹಾಕ್ಕೋರಿ. ಈಗ ಹಿಂಗೆ ಹಾಕ್ಕೊಂಡು ಇದನ್ನ ಉಂಡು ಬಿಡೋದು ನೋಡಿರಿ, ಮಸ್ತ್ ಆಕ್ಕತ್ ನೋಡಿರಿ ಇದು ಪಾಷ. ಇದು ಮಸ್ತ್ ಆಗೈತೆ ನೋಡಿರಿ. ರಾತ್ರಿ ಗೋಧಿ ಸ್ವಚ್ಛ ತೊಳೆದು ನೆನೆ ಇಡ್ರಿ. ಮುಂಜಾನೆ ಸಣ್ಣಗೆ ಮಿಕ್ಸರ್ನ ಆ ನೀರು ತೆಗೀರಿ. ರಾತ್ರಿ ನೀರು ತೆಗ್ದು ಹೊಸ ನೀರು ಹಾಕಿ ಸಣ್ಣ ರುಬ್ಬಿರಿ. ಅದ್ರ ಹಾಲು ತಕ್ಕೊಂಡು ಅದ್ರಾಗ ಒಂದು ಕಪ್ಪು ಅದು ಗೋಧಿ ಇದ್ರೆ ಒಂದು ಕಪ್ ಬೆಲ್ಲ ಹಾಕಿ ಕುದಿಸ್ರಿ. ಒಂದು ಮೂರು ಕಪ್ ನೀರು ಹಾಕಿ ಅದು ಹಿಂಗೆ ಕುದಿಬೇಕು ನೋಡಿರಿ. ಈಗ ಹಿಂಗೆ ರಬ್ಬರ್ನಂಗೆ ಆಗ್ಬೇಕು ನೋಡಿರಿ ಕುದ್ದಿದ್ದು. ಹಿಂಗೆ ರಬ್ಬರ್ನಂಗೆ ಕುದೀತಂದ್ರೆ ಕುದ್ದತ್ತಂತ ತಿಳ್ಕೊಬೇಕ್ರಿ ಇದನ್ನ. ಇದಕ್ಕೆ ಏನು ಮಾಡ್ಬೇಕು, ಕುದ್ದದಾಗಿಂದ ಏಲಕ್ಕಿ ಪುಡಿ ಹಾಕ್ಬೇಕು ರೀ. ಹಾಕಿ ಇಳಿ ಬಿಡ್ಬೇಕು ನೋಡಿರಿ. ಅವಾಗ ಹಾಲು ತುಪ್ಪ ಹಾಕೊಂಡು ಉಣ್ಬೇಕು ರೀ. ಉಣ್ಣು ಹೊತ್ನ್ಯಾಗ ತಯಾರಾಗುತ್ತೆ ನೋಡಿರಿ ಪಾಷ.